ಎಚ್.ಡಿ.ಕೆ.ಗೆ ಕೈಕೊಟ್ಟ ಶಾಸಕ ಎಚ್.ಟಿ.ಮಂಜು. ಕೆ.ಆರ್.ಪೇಟೆ ಪುರಸಭೆಯಲ್ಲಿ ದೋಸ್ತಿಗಳಿಗೆ ಮುಖಭಂಗ. ಬಂಡಾಯದ ನಡುವೆಯೂ ಕೈಗೆ ಗೆಲುವಿನ ಮೃದಂಗ. ನಮಸ್ಕಾರ ಸ್ನೇಹಿತರೆ, ಪರ್ವ ಡಿಜಿಟಲ್ಗೆ ಸ್ವಾಗತ. ರಾಜಕೀಯದಲ್ಲಿ ಏನು ಬೇಕಾದರೂ ನಡೆಯುತ್ತೆ. ಯಾರು ಶತ್ರುಗಳು, ಯಾರು ಮಿತ್ರರೂ ಅಲ್ಲ, ಎಲ್ಲರೂ ಸಮಯ ಸಾಧಕರು ಎಂಬುದು ಬಹಿರಂಗ ಗುಟ್ಟು. ಅದಕ್ಕೆ ತಕ್ಕ ಉದಾಹರಣೆ ಕೆ.ಆರ್.ಪೇಟೆ ಪುರಸಭೆ ಉಪಾಧ್ಯಕ್ಷ ಚುನಾವಣೆಯ ಫಲಿತಾಂಶ. ಅಂದರೆ ಕೆ.ಆರ್.ಪೇಟೆ ಪುರಸಭೆ ಉಪಾಧ್ಯಕ್ಷರಾಗಿ ಕಾಂಗ್ರೆಸ್ ಪಕ್ಷದ ಸೌಭಾಗ್ಯ ಉಮೇಶ್ ಆಯ್ಕೆಯಾಗಿದ್ದಾರೆ. ಅವರ ವಿರುದ್ಧ ಜೆಡಿಎಸ್ ಮತ್ತು ಬಿಜೆಪಿ ದೋಸ್ತಿ ಅಭ್ಯರ್ಥಿಯಾಗಿ ಕಣಕ್ಕಿಳಿದಿದ್ದ ಕಲ್ಪನಾ ನಿರಾಸೆ ಅನುಭವಿಸಿದ್ದಾರೆ. ಹೌದು ಸ್ನೇಹಿತರೆ, ಇಂದು ನಡೆದ ಚುನಾವಣೆಯಲ್ಲಿ ಸೌಭಾಗ್ಯ ಉಮೇಶ್ ಅವರ ಗೆಲುವಿಗೆ ಕೊಡುಗೆ ನೀಡಿದ್ದು ಜೆಡಿಎಸ್ ಶಾಸಕ ಎಚ್ ಟಿ ಮಂಜು ಅವರ ಕಟ್ಟ ಬೆಂಬಲಿಗರಾದ ಹೊಸಹೊಳಲು ಅಶೋಕ್, ಇಂದ್ರಾಣಿ ವಿಶ್ವನಾಥ್ ಹಾಗೂ ಪದ್ಮರಾಜು. ಇವರ ಜೊತೆಗೆ ಈ ಮೊದಲು ಜೆಡಿಎಸ್ ಜೊತೆ ಗುರುತಿಸಿಕೊಂಡಿದ್ದ ಪಕ್ಷೇತರ ಸದಸ್ಯ ಶಾಮಿಯಾನ ತಿಮ್ಮೇಗೌಡ. ಅಧ್ಯಕ್ಷ ಸ್ಥಾನದ ಮೀಸಲು ಪ್ರಶ್ನಿಸಿ ಹೈಕೋರ್ಟ್ನಲ್ಲಿ ತಡೆಯಾಜ್ಞೆ ತಂದಿದ್ದ
ಇಷ್ಟೇ ಜನನಾ? ಇನ್ನು ಯಾರು ಎತ್ತರ ಇದ್ದೀರಿ? ಎಣಿಸ್ಕೊಳ್ತಿರ್ತಾರೆ. One, two, three, four, five, six, seven, eight, nine, ten, eleven, ಹನ್ನೊಂದು. ಕಲ್ಪನಾ ಅವರ ಪರವಾಗಿ ಹನ್ನೊಂದು ಜನ ಮತ ಹಾಕಿರ್ತಾರೆ.
ನಾವು ಹೊಡ್ಬೋದು ಸರ್.
ಹಾಂ, ಮುಗಿಸ್ಬಿಡಿ.
Thank you.
Congress ಪಕ್ಷದ ಹಿರಿಯ ಸದಸ್ಯ ಕೆ ಸಿ ಮಂಜುನಾಥ್ ಕೂಡ ಪಕ್ಷನಿಷ್ಠೆ ಮೆರೆದರು. ಆದರೆ ಫಲಿತಾಂಶದ ನಂತರ ಅವರು ಸಂಭ್ರಮಾಚರಣೆಯಲ್ಲಿ ಭಾಗವಹಿಸಲಿಲ್ಲ. ಇಪ್ಪತ್ತ್ಮೂರು ಸದಸ್ಯ ಬಲದ ಪುರಸಭೆಯಲ್ಲಿ ಕಾಂಗ್ರೆಸ್ ಹತ್ತು, ಜೆಡಿಎಸ್ ನಾಲ್ಕು, ಬಿಜೆಪಿ ಎಂಟು ಹಾಗೂ ಒಬ್ಬ ಪಕ್ಷೇತರ ಸದಸ್ಯರಿದ್ದರು. ಜೆಡಿಎಸ್ ಹಾಗೂ ಬಿಜೆಪಿ ದೋಸ್ತಿಯಾಗಿದ್ದು ಹನ್ನೆರಡು ಹಾಗೂ ಶಾಸಕ ಮತ್ತು ಸಂಸದರ ಮತ ಸೇರಿದರೆ ಹದಿನಾಲ್ಕು ಮತ ಆಗ್ತಿತ್ತು. ಕೇಂದ್ರ ಸಚಿವ ಎಚ್ ಡಿ kumarswamy ಅವರು ಗೈರು ಹಾಜರಾಗಿದ್ದರೂ ಪ್ರಯತ್ನ ಪಟ್ಟಿದ್ರೆ ನಿರಾಯಾಸವಾಗಿ ಅಧಿಕಾರ ಹಿಡಿಯಬಹುದಿತ್ತು. ಆದರೆ ಅವ್ರು ಯಾಕೋ ಮನಸ್ಸು ಮಾಡಲಿಲ್ಲ. ಹಾಗಾಗಿ ಶಾಸಕರ ಬಂಟರು ಕೈಕೊಟ್ಟರು. ಪರಿಣಾಮ ಕಾಂಗ್ರೆಸ್ ಕಿಲಕಿಲನೆ ಕೇಕೆ ಹಾಕುತ್ತಿದೆ, ತೆನೆ ಮತ್ತು ಕಮಲ ಬಾಡಿ ಹೋಗ್ತಿದೆ. ಧನ್ಯವಾದಗಳು.
ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದಂಥ, ನಮ್ಮ ಪಕ್ಷದ ಅಭ್ಯರ್ಥಿಯಾದಂಥ ಸೌಭಾಗ್ಯ ಉಮೇಶ್ ರವ್ರನ್ನ ಪಕ್ಷ ತೀರ್ಮಾನ ಮಾಡಿ ಅವ್ರಿಗೆ ಅವ್ರನ್ನೇ ಆಯ್ಕೆ ಮಾಡಬೇಕು ಅಂತ ಪಕ್ಷ ತೀರ್ಮಾನ ಮಾಡೋದ್ರ ಜೊತೆಗೆ ಇವತ್ತು ಏನು ಉಪಾಧ್ಯಕ್ಷ ಚುನಾವಣೆ ನಡೀತು, ಈ ಚುನಾವಣೆಯಲ್ಲಿ ಹದಿಮೂರು ಮತಗಳನ್ನು ಪಡೆದು ಯಶಸ್ವಿಯಾಗಿ ನಮ್ಮೆಲ್ಲರ ವಿಶ್ವಾಸದಿಂದ ಇವತ್ತು ಉಪಾಧ್ಯಕ್ಷರಾಗಿದ್ದಾರೆ. ಹಾಗೂ ಪ್ರಭಾರ ಅಧ್ಯಕ್ಷರಿದ್ದಾರೆ, ಅಧ್ಯಕ್ಷರು ಇಲ್ಲದೇ ಇರೋ ಕಾರಣ ಪ್ರಭಾರ ಅಧ್ಯಕ್ಷರಿದ್ದಾರೆ. ಅವರು ಕೆ.ಆರ್.ಪೇಟೆ ಮತ್ತು ಹೊಸಳಲು ಕಂಪ್ಲೀಟು ನಮ್ಮ ಜೊತೆ ಸಹಕರಿಸಿ, ಈಗೇನು ಪ್ರೇಮು ಮಹೇಶಣ್ಣ ಎಲ್ಲ ಇದ್ದೀವಿ, ನಮ್ಮ ಪ್ರವೀಣ ಎಲ್ಲರೂ ಎಲ್ಲರೂ ಜೊತೆನೂ ಒಮ್ಮತದಿಂದ ಪಟ್ಟಣವ ಅಭಿವೃದ್ಧಿ ಕಡೆಗೆ ಏನು ಸ್ವಲ್ಪ ಸಮಸ್ಯೆಗಳಿವೆ ಅವೆಲ್ಲನೂ ಬೇಗ ನಿವಾರಣೆ ಮಾಡೋದ್ರ ಜೊತೆಗೆ ಕೈ ಜೋಡಿಸ್ಬೇಕು ಅಂತ ಈ ಮೂಲಕ ಕೇಳ್ತಾ.